ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ ಬ್ಯಾನರ್ ಗಲಾಟೆ ತಾರಕಕ್ಕೇರಿದೆ. ಬ್ಯಾನರ್ ಅನ್ನ ತೆಗೆದಿದ್ದಕ್ಕೆ ಕಾಂಗ್ರೆಸ್ ಮುಖಂಡ ಧಮಕಿ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ನಗರಸಭೆಯ ಪೌರಾಯುಕ್ತೆಗೆ ಕರೆ ಮಾಡಿ ಬೆದರಿಕೆಯನ್ನ ಹಾಕಿದ್ದಾರಂತೆ. ಬ್ಯಾನರ್ ವಿಷಯವಾಗಿ ಗಲಾಟೆ ಆಗಿದೆ. ಬ್ಯಾನರ್ ಅನ್ನ ತೆಗೆದಿದ್ದಕ್ಕೆ ಕಾಂಗ್ರೆಸ್ ಮುಖಂಡ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅಂತ ಆರೋಪ ಇದೆ. ಅವಾಚ್ಯ ಅಶ್ಲೀಲ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆಯನ್ನ ಹಾಕಿದಾರಂತೆ. ಕೈ ಮುಖಂಡ ರಾಜೀವ್ ಗೌಡನಿಂದ ಪ್ರಾಣ ಬೆದರಿಕೆ ಬಂದಿದೆ ಅಂತ ಹೇಳಿ ಆರೋಪಗಳು ಕೇಳಿಬಂದಿದೆ. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತಾಗೆ ಕಾಲ್ ಮಾಡಿ ನಿಂದಿಸಿದ್ದಾರಂತೆ. ಬ್ಯಾನರ್ ಯಾಕೆ ತೆಗೆಸಿದ್ದು ಅಂತ ಹೇಳಿ ಅವಾಚ್ಯ ಪದಗಳನ್ನ ಇಲ್ಲಿ ಬಳಕೆ ಮಾಡಿದ್ದಾರೆ ಅಂತಾನೂ ಆರೋಪಗಳು ಕೇಳಿಬಂದಿದೆ. ಶಿಡ್ಲಘಟ್ಟ ಜೆಡಿಎಸ್ ಶಾಸಕ ರವಿಕುಮಾರ್ ವಿರುದ್ಧವೂ ಕೆಟ್ಟ ಪದವನ್ನ ಯೂಸ್ ಮಾಡಿದಾರಂತೆ. ನನ್ನ ಬ್ಯಾನರ್ ತೆಗೆದು ಜೆಡಿಎಸ್ ಶಾಸಕರ ಬ್ಯಾನರ್ ಹಾಕಿದ್ದಕ್ಕೆ ಸಿಟ್ಟನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಧಮಕಿ ಹಾಕಿದ್ದಾರೆ. ಬೆಂಕಿ ಹಾಕಿ ಸುಟ್ಟು ಬಿಡ್ತೀನಿ, ದಂಗೆ ಮಾಡ್ಬಿಡ್ತೀನಿ ಅಂತೆಲ್ಲ ಬೆದರಿಕೆಯನ್ನ ಹಾಕಿದಾರಂತೆ. ಜೊತೆಗೆ ಚಪ್ಪಲಿ ಹೊಡೆಸ್ಬಿಡ್ತೀನಿ ಅಂತಾನೂ ಕೂಡ ರಾಜೀವ್ ಗೌಡ ಧಮಕಿ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಕಾಂಗ್ರೆಸ್ ಮುಖಂಡನ ಧಮಕಿಗೆ ನಗರಸಭೆ ಸಿಬ್ಬಂದಿಗೆ ಆತಂಕ ಶುರುವಾಗಿದೆ. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ ಬ್ಯಾನರ್ ಗಲಾಟೆ ತಾರಕಕ್ಕೇರಿದೆ. ಹಾಕಿರುವಂತಹ ಬ್ಯಾನರ್ ಅನ್ನ ತೆಗೆದು ಜೆಡಿಎಸ್ ಶಾಸಕರ ಬ್ಯಾನರ್ ಅನ್ನ ಹಾಕಿದ್ದಕ್ಕೆ ರಾಜೀವ್ ಗೌಡಗ್ ಸಿಟ್ಟು ಬಂದಿದೆ. ಹಂಗಾಗಿ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ, ಕೆಟ್ಟ ಕೆಟ್ಟ ಮಾತುಗಳಿಂದ ಬೈದಿದ್ದಾರೆ, ಮತ್ತೆ ಜೀವ ಬೆದರಿಕೆ ಎಲ್ಲ ಹಾಕಿದ್ದಾರೆ ಪೌರಾಯುಕ್ತ ಕರೆ ಮಾಡಿ ಅಂತ ಹೇಳಿ ಆರೋಪಗಳು ಕೇಳಿಬಂದಿದೆ. ಇನ್ನು ಈ ರಾಜೀವ್ ಗೌಡ ಯಾರು ಅಂತಂದ್ರೆ ಈತ ಕೆಪಿಸಿಸಿ ರಾಜ್ಯ ಸಂಯೋಜಕ ಹಾಗೇನೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ನ ಅಭ್ಯರ್ಥಿ. ಬ್ಯಾನರ್ ತೆಗ್ಸಿದ್ದಕ್ಕೆ ಬಾಯಿಗೆ ಬಂದಂಗ್ ಮಾತಾಡಿದ್ದಾರೆ ಫೋನ್ ಮಾಡಿ ಅಂತೆಲ್ಲ ಆರೋಪಗಳು ಕೇಳಿಬಂದಿದೆ. ಅಷ್ಟೇ ಅಲ್ಲ, ಜೆಡಿಎಸ್ ಶಾಸಕನ ಬಗ್ಗೆನೂ ಕೂಡ ಕೆಲವೊಂದು ಅವಾಚ್ಯ ಪದಗಳನ್ನ ಇವರು ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬಂದಿದೆ. ಇದು ಇದಕ್ಕೆಲ್ಲ ಕಾರಣ ಆಗಿರೋದು ಬ್ಯಾನರ್ ವಿಷಯ. ಪೌರಾಯುಕ್ತ ಕರೆ ಮಾಡಿ ನನ್ನ ಬ್ಯಾನರ್ ಅನ್ನ ತೆಗೆಸಿ ಜೆಡಿಎಸ್ ಶಾಸಕರ ಬ್ಯಾನರ್ ಅನ್ನ ಹಾಕ್ಸಿದ್ದೀರಾ ಅಂತ ಹೇಳಿ ಅವ್ರಿಗೆ ಬಾಯಿಗೆ ಬಂದಂಗ್ ಮಾತಾಡಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬಂದಿದೆ. ಈಗ ಸಿಬ್ಬಂದಿಗೂ ಹೆದರಿಸಿದ್ದಾರೆ ಅಂತೆಲ್ಲ ಆರೋಪಗಳು ಕೇಳಿ ಬಂದಿದೆ. ಹಾಗಾದ್ರೆ ಈ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ನಗರಸಭೆ ಪೌರಾಯುಕ್ತಗೆ ಧಮಕಿ ಹಾಕಿರುವಂತ ಆಡಿಯೋದಲ್ಲಿ ಏನಿದೆ ಕೇಳಿಸ್ಕೊಳ್ಳೋಣ.
ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರು ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ಕೆ ಹೇಳಿ ಸುಮ್ಮನೆ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದೀನಿ ನಾನು. ಇನ್ನ ಒಳ್ಳೆತನ ನೋಡಿದಿರಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದು ನಿಮಿಷ, ಬ್ಯಾನರು ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, ಎರಡ್ ನಿಮಿಷನೂ ಕೇಳಲ್ಲ, ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಪಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ.
ಸರ್ ಒಂದು ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ, ಆಮೇಲೆ ಹೇಳ್ತೀನಿ, ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ. ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಮಾಡಿದೀನಲ್ಲ
ಮಗ ಯಾವನ್ ಬಿಚ್ಚದ ಅಲ್ಲಿ, ಯಾವನ್ ಬಿಚ್ಚಿದ ಅವ್ನ್ ಕಟ್ಸಿದ್ರೆ ಸರಿ, ಅವ್ನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದೀಗ. ಅವ್ನ ನಮ್ಮನ್ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್, ನೀವು ಹಾಗೆಲ್ಲ ಮಾತಾಡಬೇಡಿ, ಅದು ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ಏ ಏನ್ ಬ್ಯಾಟ್ ಮಾತಾಡ್ಬೇಡಿ. ಏನ್ ಸಲಿ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು, ತಾಲೂಕ ಕೆಲಸ ಕೊಡ್ತೀನಿ ನಮ್ಮ
ಸರ್ ನೋಡಿ, ಅವರು ಫಸ್ಟ್ ಪರ್ಮಿಷನ್ಗೆ ಅಪ್ಲೈ ಕೇಳಿ, ಏನು ಮಾಡಿಲ್ಲ, ಬ್ಯಾನರ್ ಇಲ್ಲಿಗಲ್ಲೇ ಕಟ್ಬಿಟ್ಟು ಹೋಗಿದ್ದಾರೆ, ಅದು ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ.
ಯಾರ ಹತ್ರ ಹೇಳ್ತಾರೆ? ಯಾವ ಮಗ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ.
ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಮಗ ಮಗ ಎಮ್ ಎಲ್ ಎ ಬ್ಯಾನರ್ ಕಟ್ಸಿದೀನ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ಗಳು ಮಾಡ ಬೆಳಗ್ಗೆಯಿಂದ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ.
ಸರ್ ನೋಡಿ ಸರ್, ನೀವು ಕರೆಕ್ಟಾಗಿ ಮಾತಾಡಿ ಸರ್.
ಹೇಳ್ರಿ ತಿಳ್ಕೊಳ್ಳಿ ಅಲ್ಲಿ.
ಇಲ್ಲಿ ಎಂಪ್ಲಾಯೀಸ್ಗಳ ಮೇಲೆ ಹಂಗೆ ಅಂತೆಲ್ಲ ಬೈಬೇಡಿ. Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದು ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಇರೋದ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ಅಲ್ಲಿ. ಬೆಳಿಗ್ಗೆ ಬಂದ್ ಎಲ್ಲ ಕೌನ್ಸಿಲ್ ಎಬ್ಬರ್ಸ್ತೀನಿ ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್, ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆ ಇರೋ ಸಮಸ್ಯೆಗಳು ಬಗೆಹರ್ಸಕ್ ಯೋಗ್ಯತೆ ಇಲ್ಲ.
ಅಟ್ಲೀಸ್ಟ್ ಕಟ್ಬೇಕಾದ್ರೆ ಕೇಳ್ಬೇಕಲ್ವಾ? ಸರ್ಕಲ್ ಮಿಡಲ್ ಅಲ್ಲಿ ಕಟ್ಟಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ?
ರೆಸ್ಪಾನ್ಸಿಬಿಲಿಟಿ ಇದೆಯಾ? ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿಮ್ಗೆ? ಎಲ್ಲ ಮೂವತ್ತೊಂದು ವಾರ್ಡ್ದು ಏನೇನು ಸಮಸ್ಯೆಗಳಿದೆ, ಬೆಳಗ್ಗೆ ಎಲ್ಲ ವಾರ್ಡಿಂದ ಎಬ್ಬರ್ಸ್ತೀನಿ ದಂಗೆನ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ ಆಮೇಲೆ.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದತ್ತಾತ್ರೇಯ. ದತ್ತಾತ್ರೇಯ, ಏನಿದ್ ಬ್ಯಾನರ್ ಗಲಾಟೆ? ಅಲ್ಲಿ ಅಮೃತಗೌಡ ಮಾತಾಡ್ತಾ ಹೇಳ್ತಾರೆ ಏನೋ ಆಕ್ಸಿಡೆಂಟ್ ಆಗಿತ್ತು ಅಂತೇಳಿ. ಏನಾಗಿದ್ ಘಟನೆ? ಆ ಬ್ಯಾನರ್ ತೆಗ್ದಿದ್ ಯಾಕೆ? ಈಗ ಧಮಕಿ ಹಾಕಿದಾರಲ್ಲ ರಾಜೀವ್ ಗೌಡ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದಾರಾ?
ಶರ್ಮಿತಾ ಶೆಟ್ಟಿ, ಖಂಡಿತವಾಗಿಯೂ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಳೆದ ದಿನವಷ್ಟೇ ಕಲ್ಟ್ ಒಂದು ಪ್ರಮೋಷನ್ ಚಿತ್ರದ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿರುವಂತಹದ್ದು. ಈ ಕಾರ್ಯಕ್ರಮವನ್ನ ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದಂತಹ ರಾಜೀವ್ ಗೌಡ್ರು ಆಯೋಜನೆ ಮಾಡಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಮೊದಲೇ ಶಿಡ್ಲಘಟ್ಟ ನಗರಕ್ಕೆ ಸಂಬಂಧಿಸಿದಂತೆ ನಗರದ ಮುಖ್ಯ ಬೀದಿಗಳಲ್ಲಿ ಒಂದು ಈ ಕಲ್ಟ್ ಸಿನಿಮಾ ಪ್ರಮೋಷನ್ ಏನಿತ್ತು ಈ ಈ ಒಂದು ಬ್ಯಾನರ್ ಗಳನ್ನ ಕಟ್ಟಲಾಗಿತ್ತು. ಇನ್ನು ಶಿಡ್ಲಘಟ್ಟ ನಗರದ ನಗರಸಭೆ ಪಕ್ಕದಲ್ಲಿಯೇ ಇರುವಂತಹ ಒಂದು ಕೋಟೆ ಸರ್ಕಲ್ ಬಳಿ ಒಂದು ಬ್ಯಾನರ್ ಅನ್ನ ದೊಡ್ಡದಾಗಿ ಕಟ್ಟಿರ್ತಾರೆ. ಸೊ ಈ ವಿಚಾರದಲ್ಲಿ ಒಂದು ದೊಡ್ಡದಾಗಿ ಅದು ನಡು ರಸ್ತೆಯಲ್ಲಿ ಕೋಟೆ ಸರ್ಕಲ್ ಅಲ್ಲಿ ಕಟ್ಟಿದ್ದ ಹಿನ್ನೆಲೆ ಒಬ್ಬ ಸವಾರ ಸಹ ಗಾಯ ಮಾಡಿಕೊಂಡಿರ್ತಾರೆ. ಈ ವಿಚಾರವಾಗಿ ನಗರಸಭೆಯ ಕಮಿಷನರ್ಗೆ ಒಂದು ದೂರು ಬಂದ ಹಿನ್ನೆಲೆ ಈ ದೂರನ್ನ ಸ್ವೀಕರಿಸಿದಂತಹ ಕಮಿಷನರ್ ಅಮೃತ ಗೌಡ ಹೇರಿದರು. ಅವರು ಒಂದು ಈ ಒಂದು ಬ್ಯಾನರ್ ಅನ್ನ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡ್ತಾರೆ. ಅದರಂತೆ ಒಂದು ಬ್ಯಾನರ್ ಅನ್ನ ತೆರವುಗೊಳಿಸುವಲ್ಲಿ ಇಲ್ಲಿ ಪೌರಾಯುಕ್ತರು ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮುಂದಾಗಿರುವಂತಹದ್ದು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಒಂದು ಸ್ಥಳೀಯ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಂತಿರುವಂತಹ ಈ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ನಗರಸಭೆ ಪೌರಾಯುಕ್ತ ಅಮೃತ ಗೌಡ ಅವರಿಗೆ ಒಂದು ಮಾತನಾಡಿರುವಂತಹ, ಅದು ಆ ಮಹಿಳಾ ಅಧಿಕಾರಿಯೊಂದಿಗೆ ಇಷ್ಟೊಂದು ಕೆಟ್ಟ ಪದಗಳನ್ನ ಬಳಕೆ ಮಾಡಿ ಅವರೊಂದಿಗೆ ಮಾತನಾಡಿರುವಂತಹ ವಿಚಾರ ಈಗ ನ್ಯೂಸ್ ಏಟೀನ್ಗೂ ಸಹ ಲಭ್ಯವಾಗಿರುವಂತಹದ್ದು. ಈ ವಿಚಾರದಲ್ಲಿ ನಮ್ಮ ಬ್ಯಾನರ್ ಅನ್ನ ಯಾಕೆ ತೆಗೆಸಿದ್ರಿ, ಕಳೆದ ಬಾರಿಯೂ ಸಹ ಇದೇ ರೀತಿ ಮಾಡಿದ್ರಿ ಅಂತ ಮಧ್ಯದಲ್ಲಿ ಸ್ಥಳೀಯ ಶಾಸಕರಾದಂತಹ ರವಿಕುಮಾರ್ ಅವರನ್ನು ಸಹ ಇಲ್ಲಿ ಸೇರಿಸಿ ಅವರನ್ನು ಬೈದಿದ್ದಾರೆ ಎನ್ನ ಈ ಆಡಿಯೋ ಈಗ ಕೇಳಿ ಬರ್ತಾ ಇರುವಂತಹದ್ದು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪೌರಾಯುಕ್ತರು ಸಹ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಇದು ಅಪಘಾತ ನಡೀತಾ ಇತ್ತು, ಸೊ ಹಿನ್ನೆಲೆ ದೂರು ಬಂದ ಹಿನ್ನೆಲೆ ನಾವು ಅದನ್ನ ತೆರವುಗೊಳಿಸಿ ಆ ಬ್ಯಾನರ್ ಅನ್ನ ಯಾವುದೇ ಕಾರಣಕ್ಕೂ ಕಿತ್ತಿಲ್ಲ, ಅಂದ್ರೆ ನಾವು ಒಂದು ಅದ ಕಚೇರಿಯಲ್ಲೇ ಇಟ್ಟಿದ್ದೀವಿ ಅಂತ ಮಾಹಿತಿಯನ್ನ ನೀಡಿದ್ರು ಸಹ ಯಾವುದೇ ಕಾರಣಕ್ಕೂ ನನ್ನ ಬ್ಯಾನರ್ ಅಲ್ಲಿ ಬಿಚ್ಚಬಾರದು, ಬಿಚ್ಚಿದ್ರೆ ಒಂದು ಅಂದ್ರೆ ಕೆಟ್ಟ ಪದಗಳಿಂದ ಬಳಕೆ ಮಾಡಿ ಆ ಬೈದಿರುವಂತಹ ಈಗ ನಮ್ಗೆ ಬಂದಿರುವಂತಹದ್ದು.
ಅಲ್ಲ, ನಾವು ಕೇಳಿಸ್ಕೊಂಡ್ವಿ ದತ್ತಾತ್ರೇಯ ಆಡಿಯೋದಲ್ಲಿ ಏನಿದೆ ಅಂತೇಳಿ, ಸುಟ್ಟು ಹಾಕ್ಬಿಡ್ತೀನಿ, ಹೊಡೆಸ್ಬಿಡ್ತೀನಿ ಇಂಥದ್ದೇ ಮಾತುಗಳನ್ನ ಆಡಿದ್ದಾರೆ. ಅಂದ್ರೆ ಅದೆಲ್ಲ ಬೆದರಿಕೆಗೆ ಸಂಬಂಧಪಡುತ್ತೆ ಸೆಕ್ಷನ್ಗಳು. ಹಂಗಾಗಿ ಕಂಪ್ಲೇಂಟ್ ಆಗಿದೆಯಾ ಈಗ?
ಸದ್ಯಕ್ಕೂ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ ಆಗಿಲ್ಲ. ಆದ್ರೆ ಪೌರಾಯುಕ್ತರೆಲ್ಲ ಸೇರಿ ಈಗ ನಗರಸಭೆಯ ಮುಂದ ಮುಂಭಾಗ ಜಮಾಯಿಸಿ ಈ ಕಾಂಗ್ರೆಸ್ ಮುಖಂಡನ ವಿರುದ್ಧ ಪ್ರತಿಭಟನೆ ಮಾಡಲು ತೀರ್ಮಾನ ಮಾಡ್ತಾ ಇದ್ದು, ಜೊತೆಗೆ ಈಗಾಗಲೇ ಎಲ್ಲಾ ತಯಾರಿಯನ್ನೇ ಮಾಡಿಕೊಂಡಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೆಯುತ್ತೆ. ತದನಂತರ ಈ ಆಡಿಯೋ ವಿಚಾರಕ್ಕೆ ಸಂಬಂಧಿಸಿದಂತೆ ಮಹಿಳಾ ಅಧಿಕಾರಿಯ ಜೊತೆ ಒಂದು ಅಸಭ್ಯವಾಗಿ ಪದಗಳ ಬಳಕೆ ಮಾಡಿ ಮಾತನಾಡಿರುವ ವಿಚಾರಕ್ಕೆ ಕೇಸ್ ಸಹ ದಾಖಲಾಗಬಹುದು ಅಂತ ಮಾಹಿತಿ ತಿಳಿದು ಬರ್ತಾ ಇದೆ ಶರ್ಮಿತಾ ಶೆಟ್ಟಿ.
ಈಗ ನೀವು ಫಸ್ಟ್ಗೆ ಪ್ರಸ್ತಾಪ ಮಾಡಿದ್ರಿ ಮಹಿಳಾ ಅಧಿಕಾರಿ ಅನ್ನೋದನ್ನು ನೋಡದೆ ಅವಾಚ್ಯ ಪದಗಳನ್ನ ಯೂಸ್ ಮಾಡಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ ಅಂತ. ಇದಕ್ಕೆ ಯಾವ ತರ ಆಕ್ಷೇಪ ವ್ಯಕ್ತವಾಗ್ತಿದೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಮತ್ತೆ ಸಿಬ್ಬಂದಿ ಹೆದರ್ಕೊಂಡಿದಾರಾ ಇವ್ರ ಮಾತುಗಳಿಂದ?
ಖಂಡಿತವಾಗಿಯೂ, ಯಾಕೆಂದ್ರೆ ಒಂದು ಅಧಿಕಾರಿಗಳಿಗೆ ಒಂದು ಅವಾಜ್ ಹಾಕಿರುವ ಹಿನ್ನೆಲೆ ಅದರಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇದೆ. ಜೊತೆಗೆ ಸ್ಥಳೀಯವಾಗಿ ಶಾಸಕರನ್ನು ಸಹ ನಿಂದನೆ ಮಾಡಿರುವಂತಹದ್ದು, ಇಲ್ಲಿ ಜೆಡಿಎಸ್ ಕಾರ್ಯಕರ್ತರಲ್ಲಿಯೂ ಸಹ ಒಂದು ರೀತಿಯಾದಂತಹ ಗೊಂದಲ ಏರ್ಪಟ್ಟಿರುವಂತಹದ್ದು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಪ್ರತಿಭಟನೆಗೆ ಅವರು ಸಹ ಸಿದ್ಧವಾಗ್ತಾ ಇದ್ದಾರೆ ಅಂತ ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಜೊತೆಗೆ ಈ ರೀತಿಯಾಗಿ ಅಂದ್ರೆ ಮೂವತ್ತೊಂದು ವಾರ್ಡ್ಗಳಲ್ಲಿಯೂ ಸಾಕಷ್ಟು ಸಮಸ್ಯೆ ಇದೆ, ಅದನ್ನೆಲ್ಲ ಎತ್ಕೊಂಡು ಬಂದು ನಗರಸಭೆ ಮುಂಭಾಗ ಕೂರಿಸಿ ನಿಮ್ಮನ್ನ ಕೆಲಸ ಮಾಡ್ದಿರಾ ಮಾಡಿಸ್ತೀನಿ ಅಂತ ಒಂದು ಬೆದರಿಕೆ ಹಾಕಿರುವುದರಿಂದ ಇದೆಲ್ಲವೂ ಸಹ ಒಂದು ನಿಟ್ಟಿನಲ್ಲಿ ಒಂದು ಮಹಿಳಾ ಅಧಿಕಾರಿಗೆ ಒಂದು ರೀತಿಯ ಕಿರುಕುಳ ಕೊಟ್ಟಂತೆ ಕಾಣಿಸ್ತಾ ಇರುವಂತಹದ್ದು ಶರ್ಮಿತಾ ಶೆಟ್ಟಿ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಪೊಲೀಸರು ಯಾವ ರೀತಿಯಂತ ಕ್ರಮಗಳನ್ನ ಕೈಗೊಳ್ತಾರೋ ಕಾದು ನೋಡ್ಬೇಕಾಗಿರುವಂತಹದ್ದು ಶರ್ಮಿತಾ ಶೆಟ್ಟಿ.
ಈಗ ಈವೆಂಟ್ ಮುಗ್ದೋಗಿದೆ, ಬ್ಯಾನರ್ ತೆಗ್ದಿದೆ ಅಂತ ತಲೆ ಹೋಗುವಂತ ವಿಷಯ ಖಂಡಿತ ಅಲ್ಲ. ಈ ಮಧ್ಯದಲ್ಲಿ ಈಗ ರಾಜಕೀಯ ಸ್ವರೂಪವನ್ನ ಪಡೆದಿರೋದ್ರಿಂದ ಬಹಳ ಬಹಳ ಪ್ರತಿಷ್ಠೆಯಾಗಿ ತಗೊಳ್ತಾರೆ, ಇದನ್ನ ಕನ್ಸಿಡರ್ ಮಾಡ್ತಾರೆ ನಾಯಕರು, ಇಲ್ಲ ಅಂತಲ್ಲ. ಈಗ ಶಾಸಕರ ಹೆಸರನ್ನು ತಗೊಂಡಿರೋದ್ರಿಂದ ಅವ್ರೇನ್ ರಿಯಾಕ್ಷನ್ ಕೊಟ್ಟಿದ್ದಾರೆ?
ಸದ್ಯಕ್ಕೆ ಈಗ ಅವರನ್ನು ಸಹ ಮಾತನಾಡಿಸುವ ಪ್ರಯತ್ನವನ್ನ ಮಾಡಿದ್ವಿ, ಆದ್ರೆ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಆದ್ರೆ ಜೆಡಿಎಸ್ ಕಾರ್ಯಕರ್ತರು ಮಾತ್ರ ಇದನ್ನ ತೀವ್ರವಾಗಿ ಖಂಡನೆ ಮಾಡಿರುವಂತದ್ದು. ಜೊತೆಗೆ ಅವರು ಸಹ ಒಂದು ಪ್ರತಿಭಟನೆ ಮಾಡಲು ಬಹಳಷ್ಟು ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರೆ, ಜಿಲ್ಲೆಯಲ್ಲಿರುವಂತಹ ಜೆಡಿಎಸ್ ಮುಖಂಡರೆಲ್ಲರೂ ಸೇರ್ಕೊಂಡು ಶಿಡ್ಲಘಟ್ಟ ನಗರಕ್ಕೆ ಬಂದು ಅಲ್ಲಿ ಒಂದು ಸ್ಥಳೀಯ ಈ ಕಾಂಗ್ರೆಸ್ ಮುಖಂಡ ಯಾರಿದ್ದಾರೋ ರಾಜೇಗೌಡ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆ ಮಾಡಲು ಒಂದು ಅವರು ಸಹ ಒಂದು ತಂತ್ರಗಾರಿಕೆಯನ್ನ ಮಾಡ್ಕೊಳ್ತಾ ಇದ್ರಿಂದ ಈ ಒಂದು ಬ್ಯಾನರ್ ವಿಚಾರಕ್ಕೆ ಈಗ ರಾಜಕೀಯ ತಿರುವು ಪಡ್ಕೊಳ್ತಾ ಇರುವಂತದ್ದು ಬಹಳಷ್ಟು ಕುತೂಹಲ ಮೂಡಿಸಿರುವಂತಹದ್ದು ಶರ್ಮಿತಾ.
ಈಗ ಮಹಿಳಾ ಅಧಿಕಾರಿ ಜೊತೆ ಅವ್ರು ಮಾತಾಡಿರೋ ಪದ ಬಳಕೆ ಏನಿದೆ ಅದು ಅವ್ರ ಯೋಗ್ಯತೆ ತೋರಿಸುತ್ತಷ್ಟೇ ದತ್ತಾತ್ರೇಯ. ಸೊ ಈ ಆಡಿಯೋ ವೈರಲ್ ಆದ್ಮೇಲೆ ಅವ್ರ ಹತ್ರನೇ ಸ್ಪಷ್ಟನೆ ಕೇಳೋ ಪ್ರಯತ್ನ ಏನಾದ್ರೂ ಆಯ್ತಾ? ರಾಜೀವ್ ಗೌಡ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ?
ಖಂಡಿತ ಮಾಡಲಾಗಿದೆ. ಅಂದ್ರೆ ಅವರು ಹೇಳ್ತಾ ಇರೋದು, ನಾನು ಯಾವುದೇ ಕಾರಣಕ್ಕೂ ಅಧಿಕಾರಿಯನ್ನ ಬೈದಿಲ್ಲ, ಜೊತೆಗೆ ಶಾಸಕರನ್ನು ಸಹ ಬೈದಿಲ್ಲ. ನನ್ನ ಕಳೆದ ಬಾರಿಯೂ ಸಹ ಒಂದು ಬ್ಯಾನರ್ ಹಾಕ್ಸಿದ್ದೆ, ಆ ವಿಚಾರಕ್ಕೆ ಸಂಬಂಧಿಸಿದಂತೆ ಅಲ್ಲಿ ಅಧಿಕಾರಿ ಒಬ್ರು ನನ್ನ ಬ್ಯಾನರ್ ಅನ್ನ ತಗ್ಸಿದ್ರು, ಅವರನ್ನ ನಾನು ಕೋಪದಿಂದ ಬೈದಿದ್ದೀನಿ, ಆದ್ರೆ ನನ್ನ ತಪ್ಪು ಅಂತ ನಮ್ಮ ಜೊತೆಯೂ ಕೂಡ ಮಾತನಾಡಿರುವಂತಹದ್ದು. ಆದ್ರೆ ಈಗ ಈ ವಿಚಾರಕ್ಕೆ ಆಡಿಯೋ ವೈರಲ್ ಆಗ್ತಾ ಇದ್ದಂತೆ ಇಲ್ಲಿ ಕಾಂಗ್ರೆಸ್ ಮುಖಂಡರು ಸಹ ಒಂದು ರೀತಿಯಾದಂತಹ ನಿಶಬ್ದ ವಾತಾವರಣದಲ್ಲಿ ಮುಂದೂಗ್ತಾ ಮುಂದೂಡ್ತಾ ಇರೋದಂಥದ್ದು ಶರ್ಮಿತಾ.
ಈಗ ಬಳ್ಳಾರಿಲಿ ಬ್ಯಾನರ್ ವಿಷಯವಾಗಿ ಎಷ್ಟು ದೊಡ್ಡ ಗಲಾಟೆ ಆಯ್ತು, ಸಾವು ನೋವುಗಳಾಯ್ತು ನಾವು ನೋಡಿದ್ವಿ. ಹಂಗಾಗಿ ಈ ಆಡಿಯೋ ಎಲ್ಲ ವೈರಲ್ ಆದ್ಮೇಲೆ ಪೊಲೀಸರೇ ಏನಾದ್ರೂ ಇದರಲ್ಲಿ ಇಂಟರ್ಫಿಯರ್ ಆಗುವಂತ ಚಾನ್ಸಸ್?
ಅಂದ್ರೆ ಈ ಬಳ್ಳಾರಿ ಗಲಭೆ ಎಷ್ಟೊಂದು ರೀತಿಯಾದಂತಹ ದೊಡ್ಡ ಸದ್ದು ಮಾಡಿತ್ತು ಅಂತ ಎಲ್ರಿಗೂ ಗೊತ್ತಿರುವ ವಿಚಾರ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕಳೆದ ದಿನಗಳಿಂದಲೂ ಸಹ ಕೋಲಾರನಲ್ಲಿಯೂ ಸಹ ಇದೇ ಒಂದು ಪರಿಸ್ಥಿತಿ ಎದುರಾಗಿತ್ತು. ಸದ್ಯ ಈಗ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ನಗರದಲ್ಲಿಯೂ ಇದೇ ಪರಿಸ್ಥಿತಿ ಎದುರಾಗಿರುವುದರಿಂದ ಈಗ ಪೊಲೀಸರು ಸಹ ಶಿಡ್ಲಘಟ್ಟ ನಗರ ಠಾಣೆ ಸಮೀಪಿಸಿದಂತೆ ಈ ಬ್ಯಾನರ್ ಕಟ್ಟಲಾಗಿದ್ದಂತಹ ಸ್ಥಳದಲ್ಲಿ ಸಹ ಜಮಾಯಿಸಿರುವಂತಹದ್ದು. ಯಾವುದೇ ಯಾವುದೇ ರೀತಿಯಾದಂತಹ ಅವಘಡಗಳು ನಡೆದಂತೆ ಶಿಡ್ಲಘಟ್ಟ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳಾಗಿರೋದು, ವಿವಿಧ ಠಾಣೆಗಳಿಂದ ಸಿಬ್ಬಂದಿಗಳು ಸಹ ಬಂದು ಇಲ್ಲಿ ಜಮಾಯಿಸಿರುವಂತದ್ದು. ಅಂದ್ರೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಂತೆ ಇಲ್ಲಿ ಪೊಲೀಸರು ಈಗ ಪ್ರತಿಭಟನೆಗೆ ಏನು ಮುಂದಾಗ್ತಾ ಇದ್ದಾರೋ ಪೌರಾಯುಕ್ತರು ಅವರಿಗೆ ಒಂದು ರೀತಿಯಾದಂತಹ ಸೆಕ್ಯೂರಿಟಿ ಕೊಡಲು ಸಹ ಮುಂದಾಗಿರುವಂತಹದ್ದು ಶರ್ಮಿತಾ ಶೆಟ್ಟಿ. ಅಂದ್ರೆ ಈ ಒಂದು ಬ್ಯಾನರ್ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಇಷ್ಟೆಲ್ಲಾ ತಿರುವುಗಳು ಪಡ್ಕೊಳ್ತಾ ಇದ್ರು. ಸದ್ಯಕ್ಕೆ ಈಗ ಕಾಂಗ್ರೆಸ್ ಮುಖಂಡ ಬೆಂಗಳೂರಿನಲ್ಲಿ ಇರುವಂತದ್ದು, ಜೊತೆಗೆ ಈಗ ಅವರು ಶಿಡ್ಲಘಟ್ಟಕ್ಕೆ ಬಂದ ಮೇಲೆ ಯಾವ ರೀತಿಯಾದಂತಹ ರಾಜಕೀಯ ತಿರುವುಗಳು ಪಡೆದುಕೊಳ್ತೆ, ಯಾವ ರೀತಿಯ ಸಮಯಕ್ಕೆ ಮುಂದಾಗುತ್ತೆ ಎಂಬುದು ಕಾದು ನೋಡ್ಬೇಕಾಗಿದೆ ಶರ್ಮಿತಾ.
ಇಂಥ ಪುಡಾರಿಗಳು ಇರ್ತಾರೆ, ಇಲ್ಲ ಅಂತಲ್ಲ, ಅವ್ರನ್ನ ಬೆಳೆಯಕ್ ಬಿಟ್ರೆ ಇನ್ನಷ್ಟು ಬೆಳೀತಾರೆ, ಇಂಥ ಆವಾಜ್ಗಳನ್ನ ಹಾಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾರೆ, ಇಲ್ಲ ಅಂತಲ್ಲ. ದತ್ತಾತ್ರೇಯ, ಇವಾಗಿರುವಂತ ಕ್ಯೂರಿಯಾಸಿಟಿ, ಪ್ರತಿಯೊಂದು ಊರಲ್ಲೂ ಗ್ರಾಮದಲ್ಲೂ ಕೆಲವೊಂದು ಸರ್ಕಲ್ಗಳು ಅಂತ ಪ್ರಮುಖ ಬೀದಿಗಳು ಅಥವಾ ಪ್ರಮುಖ ಸರ್ಕಲ್ಗಳು ಅಂತ ಇರ್ತವೆ. ಅಲ್ಲಿ ನಾಗರಿಕರಿಗೆ ಸಮಸ್ಯೆ ಆಗ್ಬಾರ್ದು, ಇವ್ರು ಪ್ರಮೋಷನ್ ಮಾಡ್ಕೊಳ್ಳಿ, ಬೇಡ ಅಂತಲ್ಲ. ಕೆಲವೊಂದು ನಿಯಮಗಳು ಅಂತ ಇರ್ತವೆ, ಕಾನೂನು ಅಂತ ಇರುತ್ತೆ, ಅದನ್ನ ಫಾಲೋ ಮಾಡ್ಬೇಕು. ಇವಾಗೇನ್ ಪರ್ಟಿಕ್ಯುಲರ್ ಬ್ಯಾನರ್ ತೆಗ್ದಿದ್ದಾರೆ, ಅಲ್ಲಿ ಜನರಿಗೆ ತುಂಬಾ ಕಿರಿಕಿರಿ ನಿಜಕ್ಕೂ ಆಗ್ತಿತ್ತ ಇವ್ರು ಬ್ಯಾನರ್ ಕಟ್ಟಿದ್ರಿಂದ? ಅದು ಪ್ರಮುಖ ಸರ್ಕಲ್.
ಖಂಡಿತವಾಗಿ ಒಂದು ಶಿಡ್ಲಘಟ್ಟ ನಗರದಲ್ಲಿ ಕೋಟೆ ಸರ್ಕಲ್ ಅಂದ್ರೆ ಅದೊಂದು ರೀತಿಯಾದಂತಹ ಹೆಸರನ್ನ ಗಳಿಸಿರುವಂತಹ ಸರ್ಕಲ್ ಆಗಿರುತ್ತೆ. ಜೊತೆಗೆ ನಗರಸಭೆಯ ಪಕ್ಕದಲ್ಲಿಯೇ ಇರುತ್ತೆ. ಆದ್ರೆ ಶಿಡ್ಲಘಟ್ಟ ನಗರದಲ್ಲಿ ಯಥೇಚ್ಛವಾಗಿ ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು ಸಹ ಈ ಒಂದು ಬ್ಯಾನರ್ಗಳ ಹಾವಳಿ ಬಹಳಷ್ಟು ಜೋರಾಗಿಯೇ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ಬಾರಿಯೂ ಸಹ ಒಂದು ಸಿಎಂ ಬಂದಾಗ್ಲೂ ಸಹ ಬ್ಯಾನರ್ಗಳನ್ನ ತುಂಬಿಸಿ ಒಂದು ರಾಜಾರೋಷವಾಗಿ ಮಾಡ್ಕೊಂಡಿದ್ರು. ಆದ್ರೆ ಈ ವಿಚಾರದಲ್ಲಿ ಏನಂದ್ರೆ ಬ್ಯಾನರ್ ಕಟ್ಟಲು ಸಹ ಈ ಒಂದು ಕಾಂಗ್ರೆಸ್ ಮುಖಂಡ ಪರ್ಮಿಷನ್ ತಗೊಂಡಿಲ್ಲ ಎಂಬ ಮಾಹಿತಿ ತಿಳಿದು ಬರ್ತಾ ಇರುವಂತದ್ದು. ಆದ್ರೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಸಾಕಷ್ಟು ಅನುಮಾನಗಳಿಗೆ ಮಾಡ್ಕೊಳ್ತಾ ಅಂದ್ರೆ ಅಧಿಕಾರ ದರ್ಪವನ್ನ ತೋರ್ತಾ ಇದ್ದಾರೆ ಎಂಬ ಇಲ್ಲಿ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಯಾಕಂದ್ರೆ ಈ ಸಾಮಾಜಿಕ ಈ Rajeev Gowda ಏನಿದರು ಅವರು ಬಹಳಷ್ಟು ರೀತಿಯಾದಂತಹ ಸಮಾಜ ಸೇವೆಯನ್ನು ಮಾಡಿರುವಂತದ್ದು. ಆದ್ರೆ ಈಗ ಈ ಪದಗಳನ್ನ ಕೇಳಿಸಿಕೊಂಡಂತಹ ಕಾಂಗ್ರೆಸ್ ಮುಖಂಡರೇ ಒಂದು ರೀತಿಯಾದಂತಹ ಅಸಭ್ಯ ಮಾತುಗಳಿಗೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಶರ್ಮಿತಾ.
ಸಮಾಜ ಸೇವೆ ಮಾಡಿದರೆ ಹೌದು, ಅದೊಂದು ಭಾಗ. ಬಟ್ ಮಹಿಳಾ ಅಧಿಕಾರಿಗಳ ಜೊತೆ ಹೇಗ್ ನಡ್ಕೊಳ್ಬೇಕು ಅಂತ ಗೊತ್ತಿಲ್ಲ, ಸಂಸ್ಕೃತಿ ಏನು ಅಂತ ತೋರಿಸುತ್ತೆ ಅವ್ರದ್ದಷ್ಟೇ, ಅವ್ರು ಬೆಳೆದ್ ಬಂದಿರೋ ರೀತಿ. ಈ ಹಿಂದೆನೂ ಇದೇ ತರ ಆವಾಜ್ ಹಾಕಿದ್ದು, ಕೇಸ್ ಆಗಿದ್ದು, ಅದೇನಾದ್ರೂ ಅವ್ರ ಹಿನ್ನೆಲೆ?
ಅಂದ್ರೆ ಈ ಹಿಂದೆ ಯಾವುದೇ ರೀತಿಯಾದಂತಹ ಘಟನೆ ನಡೆದಿಲ್ಲ. ಅಂದ್ರೆ ಈ ಬ್ಯಾನರ್ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ಒಂದು ಮಾಹಿತಿ ಬಂದಿತ್ತು. ಆದ್ರೆ ಅವರು ಅಧಿಕಾರಿಗಳಿಗೆ ಒಂದು ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ ಕಳೆದ ದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ರಾಜಕೀಯ ಪಾಳ್ಯದಲ್ಲಿ ಅಂದ್ರೆ ಇಬ್ಬರು ಅಭ್ಯರ್ಥಿಗಳು ಇರುವಂತದ್ದು. ಕಳೆದ ಬಾರಿಯೂ ಸಹ ಒಂದು ಸ್ಥಳೀಯವಾಗಿ ಪುಟ್ಟು ಆಂಜನಪ್ಪ ಅಂತ, ಜೊತೆಗೆ ಈ ಒಂದು ಕಾಂಗ್ರೆಸ್ ಮುಖಂಡರಾದಂತಹ ರಾಜೀವ್ ಗೌಡ ನಡುವೆ ಬಹಳಷ್ಟು ಪೈಪೋಟಿ ಇತ್ತು. ಈ ಹಿನ್ನೆಲೆ ಡಿ ಕೆ ಶಿವಕುಮಾರ್ ಅವರಿಗೆ, ಸಚಿವ ಜಮೀರ್ ಅವರಿಗೆ ಬಹಳಷ್ಟು ಆಪ್ತರಾಗಿದ್ದಂತಹ ಈ ರಾಜೀವ್ ಗೌಡರಿಗೆ ಟಿಕೆಟ್ ಕೈ ಸೇರಿತ್ತು ಅಂದ್ರು ಕೈ ಸೇರಿತ್ತು. ಆದ್ರೆ ಈ ಮತ್ತೊಬ್ಬ ಮುಖಂಡ ಏನಿದಾರೋ ಪುಟ್ಟು ಆಂಜನಪ್ಪ ಅಂತ, ಅವರಿಗೆ ಒಂದು ಟಿಕೆಟ್ ಸಹ ಕೈ ತಪ್ಪಿದ್ರು ಸಹ ಅತ್ಯಧಿಕ ಮತಗಳನ್ನು ಸಹ ಇವರು ಪಡ್ಕೊಂಡಿರ್ತಾರೆ. ಈ ವಿಚಾರವಾಗಿ ಬಹಳಷ್ಟು ರೀತಿಯಾದಂತಹ ರಾಜಕೀಯ ಚರ್ಚೆಗಳು ಒಂದ್ ರೀತಿಯಾದಂತಹ ಪ್ರತಿಷ್ಠೆ ಸಹ ಸಹ ಕಳೆದ ದಿನ ನಡೆದಿರುವಂತಹದ್ದು. ಅದೇ ಒಂದು ಪ್ರತಿಷ್ಠೆಯನ್ನ ತೆಗೆದುಕೊಂಡು ಈ ಬ್ಯಾನರ್ಗಳನ್ನ ಬಹಳಷ್ಟು ಜೋರಾಗಿಯೇ ಕಟ್ಟಿದ್ರು ಎನ್ಬೋದು. ಆದ್ರೆ ಈಗ ಈ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಈ ರಾಜೀವ್ ಗೌಡ ಜೊತೆ ಮಾತನಾಡಿರುವಂತಹ ವರ್ತನೆಯಿಂದಾಗಿ ಎಲ್ಲರಿಗೂ ಒಂದು ರೀತಿಯಾದಂತಹ ಇಲ್ಲಿ ಬೇಸರ ವಾತಾವರಣ ನಿರ್ಮಾಣವಾಗಿರುವಂತದ್ದು ಶರ್ಮಿತಾ.
ಈಗ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದು, ಸೋತ್ರು ಕೂಡ ತಮ್ಮದೇ ಪಕ್ಷ ಅಧಿಕಾರದಲ್ಲಿ ಇದೆ ಅಂತ ಹೇಳಿ ದರ್ಪ ತೋರಿಸ್ತಾ ಇರೋದಾ ಈ ವ್ಯಕ್ತಿ?
ಖಂಡಿತವಾಗಿ ಈ ಈ ಮಾತುಗಳನ್ನ ಕೇಳ್ತಾ ಇದ್ರೆ ಬಹುಶಃ ಇದು ಅಧಿಕಾರ ಅಂತ ಸ್ಪಷ್ಟವಾಗಿ ತಿಳಿದು ಬರ್ತಾ ಇದೆ. ಯಾಕಂದ್ರೆ ಸ್ಥಳೀಯವಾಗಿ ಜೆಡಿಎಸ್ ಮುಖಂಡ ಇಲ್ಲಿ ಶಾಸಕರಾಗಿ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ. ಆದ್ರೂ ಸಹ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ಪಡೆದುಕೊಂಡು ಜೊತೆಗೆ ಇವರು ಡಿ ಸಿ ಎಂ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ ಪರಮಾಪ್ತರಾಗಿರ್ತಾರೆ. ಈ ಹಿನ್ನೆಲೆ ಅವರು ಅಧಿಕಾರ ದರ್ಪವನ್ನ ಮಾಡಿ ಈ ರೀತಿಯಾಗಿ ಅಧಿಕಾರ ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ ಎಂಬ ಪ್ರಶ್ನೆಯೂ ಸಹ ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಉತ್ತರ ಅದಕ್ಕೂ ಸಹ ಉತ್ತರವೂ ಸಹ ಇಲ್ಲಿ ಸಿಗ್ತಾ ಇರುವಂತದ್ದು. ಆದ್ರೆ ಯಾರೇ ಆಗಿರ್ಲಿ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ರಾಜಕೀಯ ಮುಖಂಡನ ಗುರುತಿಸಿಕೊಂಡ ಮೇಲೆ ಜನರ ಜೊತೆ, ಅಧಿಕಾರಿಗಳ ಜೊತೆ ಬಹಳಷ್ಟು ಬೆರೆತು ಉತ್ತಮ ಹಾಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೇಕಾಗಿರುತ್ತೆ. ಆದ್ರೆ ಈ ರೀತಿಯಾಗಿ ಸಣ್ಣ ಪುಟ್ಟ ವಿಚಾರಕ್ಕೆ ಬ್ಯಾನರ್ಗಳ ಜೊತೆ ಕಿರಿಕ್ ಇಟ್ಕೊಂಡು ಈಗ ಎಲ್ಲಿಲ್ಲದ ಒಂದು ಮಾಹಿತಿ ಅಂದ್ರೆ ಇಲ್ಲಿಲ್ಲದ ಪದಗಳನ್ನ ಉಪಯೋಗಿಸಿ ಅಧಿಕಾರಿ ಜೊತೆ ಈ ರೀತಿಯಾಗಿ ಒಂದು ಪದ ಬಳಕೆ ಮಾಡಿರುವಂತಹದ್ದು ಬಹಳಷ್ಟು ಬೇಸರ. ಜೊತೆಗೆ ಇದೊಂದು ರೀತಿಯಾದಂತಹ ಅಧಿಕಾರ ದುರುಪಯೋಗ ಎಂದ್ರೆ ತಪ್ಪಾಗಲಾರದು ಶರ್ಮಿತಾ.
ಅಲ್ಲಿ ಲೋಕಲ್ ಜನ ಏನ್ ಹೇಳ್ತಾರೆ ಇದ್ರ ಬಗ್ಗೆ ದತ್ತಾತ್ರೇಯ? ಯಾಕಂದ್ರೆ ಅಲ್ಲಿ ಕಮಿಷನರ್ ಮಾತಾಡ್ತಾ ಹೇಳ್ತಾ ಇದ್ರು, ಒಂದು ಆಕ್ಸಿಡೆಂಟ್ ಆಗಿತ್ತು, ನಮಗೆ ಕಂಪ್ಲೇಂಟ್ ಬಂತು, ಅದಕ್ಕೋಸ್ಕರ ನಾವು ತೆಗ್ದಿದ್ದು, ಕಾನೂನು ರೀತಿಯಲ್ಲೇ ನಾವು ಕೆಲಸ ಮಾಡಿದೀವಿ, ಅದನ್ನೇನು ಹರಿದು ಹಾಕಿಲ್ಲ, ತಗೊಂಬಂದ್ ಇಟ್ಟಿದ್ದೀವಿ ಅಂತ ಅವ್ರು ಹೇಳಿದ್ರು, ಕನ್ವಿನ್ಸ್ ಮಾಡಿದ್ರು, ಈತ ಕೇಳಕ್ ರೆಡಿ ಇಲ್ಲ. ಹಂಗಾಗಿ ನಾಗರಿಕರು ಏನ್ ಹೇಳ್ತಾ ಇದಾರೆ ಈ ವಿಷಯವಾಗಿ?
ರಾಜಕೀಯವಾಗಿ ಅಂದ್ರೆ ಸ್ಥಳೀಯವಾಗಿ ನಾಗರಿಕರು ಸಹ ಇದನ್ನ ಬಹಳಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ಬ್ಯಾನರ್ಗಳನ್ನ ಯಾವ ಪ್ರದೇಶಗಳಲ್ಲಿ ಕಟ್ಟಬೇಕು ಅದೇ ಪ್ರದೇಶಗಳನ್ನ ಕಟ್ಟಬೇಕಾಗುತ್ತೆ. ಅಧಿಕಾರಿಗಳು ಇಷ್ಟೊಂದು ರೀತಿಯಾಗಿ ಪರ್ಮಿಷನ್ ಕೊಟ್ಟಿದ್ರು ಯಾಕೆ ಅಂತ ಇಲ್ಲಿ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾರೆ. ಯಾಕಂದ್ರೆ ಈ ಒಂದು ಈ ಒಂದು ಬ್ಯಾನರ್ ಕಟ್ಟುವ ವಿಚಾರಕ್ಕೆ ನೋಡುವುದಾದ್ರೆ ಪರ್ಮಿಷನ್ ತೆಗೆದುಕೊಂಡಿಲ್ಲ ಎಂಬ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆದ್ರೆ ಒಂದು ಕಡೆ ಈಗ ಸ್ಥಳೀಯ ಶಾಸಕರನ್ನ ಬೈದಿರುವಂತದ್ದು, ಜೊತೆಗೆ ಅಧಿಕಾರಿಗಳನ್ನ ಬೈದಿರುವಂತದ್ದು. ಈ ಒಂದು ವಿಚಾರ ಏನಿದೆಯೋ ಸ್ಥಳೀಯವಾಗಿ ಬಹಳಷ್ಟು ರೀತಿಯಾದಂತಹ ಈ ಒಂದು ಕಾಂಗ್ರೆಸ್ ಮುಖಂಡನ ನಡತೆಗೆ ಬಹಳಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಒಟ್ಟಾಗಿ ಈ ಒಂದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಈಗ ಈ ಬ್ಯಾನರ್ ಪರಿಸ್ಥಿತಿ ಏನಿದ್ರೆ ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಪಾರ್ಟಿ ಆಗಿರ್ಬೋದು ಈ ಬ್ಯಾನರ್ಗಳನ್ನ ಕಟ್ಟುವುದನ್ನ ನಿಷೇಧಿಸಿದ್ರೆ ನಗರದ ಒಂದು ಒಂದು ಸ್ವಚ್ಛತೆ ಹಾಗೂ ಅಂದವನ್ನು ಸಹ ಹೆಚ್ಚಿಸಬಹುದು ಅಂತ ಈಗ ಸಾರ್ವಜನಿಕರು ಒಂದು ರೀತಿ ಬೇಸರವನ್ನ ಸಹ ಇಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು ಶರ್ಮಿತಾ.
ಈ ಇಂತಹ ಘಟನೆಗಳನ್ನ ನೋಡ್ತಾ ಇದ್ರೆ ರಾಜ್ಯದಲ್ಲಿ ದತ್ತಾತ್ರೇಯ ಅನ್ಸೋದು ಸಹಜವಾಗಿ ಸಾಮಾನ್ಯ ಜನರಿಗೆ. ಈಗ ದಕ್ಷ ಅಧಿಕಾರಿಗಳು, ಕಾನೂನು ನಿಯಮ ಫಾಲೋ ಮಾಡೋರು ಕೆಲವೇ ಕೆಲವು ಮಂದಿ ಉಳ್ದಿರೋದು. ಸೊ ಅವ್ರಿಗೂ ಈ ತರದೆಲ್ಲ ಕಷ್ಟ ಬಂದಾಗ ನಾವ್ ನಾವ್ಯಾಕೆ ಮೈ ಮೇಲೆ ರಿಸ್ಕ್ ಹೇಳ್ಕೊಳ್ಳೋದು ಅಂತ ಅವರು ಕರಪ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ನಿಟ್ಟಲ್ಲಿ ಈಗ ಮಹಿಳಾ ಅಧಿಕಾರಿ ಆಗಿರೋದ್ರಿಂದ ಈಗ ಮಹಿಳಾ ಸಂಘಗಳು ಸಾಕಷ್ಟು ಇರ್ತಾವೆ, ಮಹಿಳಾ ಆಯೋಗ ಸೇರಿದಂತೆ ಬೇರೆ ಬೇರೆ ಹೋರಾಟಗಾರರು ಸಾಕಷ್ಟು ಜನ ಇದ್ದಾರೆ. ಅವ್ರು ಈ ಬಗ್ಗೆ ದನಿ ಎತ್ತುತ್ತಾ ಇದ್ದಾರಾ?
ತಿರುಪತಿ, ಮುಖ್ಯವಾಗಿ ಅಧಿಕಾರಿ ಹಾಗೂ ಈ Rajeev Gowda ಏನು ಮಾತುಕತೆ ಹಿಡಿತೋ ಇವರಿಬ್ಬರ ನಡುವೆ ನಡೆದಂತಹ ಮಾತುಕತೆಯಲ್ಲಿ ಅಧಿಕಾರಿ ಬಹಳಷ್ಟು ರೀತಿಯಾದಂತಹ ಸ್ಪಷ್ಟವಾಗಿ ಮಾತನಾಡ್ತಾರೆ. ಯಾಕಂದ್ರೆ ತಮಗೆ ಸಂಬಂಧಿಸಿದಂತಹ ಅಧಿಕಾರಿಗಳನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಿಲ್ಲದ ಜೊತೆಗೆ ಈ ಒಂದು Rajeev Gowda ಜೊತೆ ಏನ್ ಮಾತಾಡಿದ್ರು ಪ್ರತಿಯೊಂದು ವಿಚಾರಕ್ಕೂ ಸರ್ ಆ ತರ ಮಾತಾಡ್ಬೇಡಿ, ಈ ತರ ಮಾತಾಡ್ಬೇಡಿ ಅಂತ ಒಂದು ರೀತಿಯಾದಂತಹ ಸ್ಪಷ್ಟತೆಯನ್ನ ಕೊಟ್ಟು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಆ ಮುಖಂಡನಿಗೆ ಒಂದು ಸ್ಪಷ್ಟ ಮಾಹಿತಿಯನ್ನ ಕೊಡಲು ಮುಂದಾದ್ರೂ ಸಹ ಈ ಕಾಂಗ್ರೆಸ್ ಮುಖಂಡ ಕೇಳುವ ಪರಿಸ್ಥಿತಿಯಲ್ಲಿಲ್ಲ. ಆದ್ರೆ ಈಗ ಮಹಿಳಾ ಅಧಿಕಾರಿಯ ಜೊತೆ ಇಷ್ಟೊಂದು ರೀತಿಯಾದಂತಹ ಅಸಭ್ಯ ಪದಗಳನ್ನ ಬಳಕೆ ಮಾಡಿಕೊಂಡು ಈ ರೀತಿಯಾಗಿ ಪದ ಬಳಕೆ ಮಾಡಿಕೊಂಡು ಮಾತನಾಡಿರುವಂತಹದ್ದು ನಿಜವಾಗ್ಲೂ ತಪ್ಪು ಅಂದ್ರೆ ಆ ತಪ್ಪಾಗಲಾರದು. ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಯಾವ ರೀತಿಯಾದಂತಹ ತಿರುವುಗಳನ್ನ ಪಡೆದುಕೊಳ್ಳುತ್ತೋ ಕಾದು ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಒಂದು ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿರುವಂತದ್ದು. ಯಾಕಂದ್ರೆ ಸ್ಥಳೀಯವಾಗಿ ಶಾಸಕರ ಮೇಲೆ ಈ ರೀತಿಯಾದಂತಹ ಮಾತುಕತೆ ಮಾತನಾಡಿದ್ರಿಂದ ಜೆಡಿಎಸ್ ಮುಖಂಡರು ಸಹ ಒಂದು ರೀತಿಯಾದಂತಹ ಕೋಪಗೊಂಡು ಬಹಳಷ್ಟು ಆಕ್ರೋಶಗೊಂಡು ಈ ವಿಚಾರಕ್ಕೆ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಮುಂದಾಗ್ತಾ ಇದ್ರೆ, ಮತ್ತೊಂದು ಕಡೆ ಈಗಾಗಲೇ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಪೌರ ಕಾರ್ಮಿಕರು ಸಹ ಈ ಒಂದು ಶಿಡ್ಲಘಟ್ಟ ನಗರಕ್ಕೆ ಸೇರುವಂತಹ ನಿರೀಕ್ಷೆ ಇರುವಂತದ್ದು. ಈ ಶಿಡ್ಲಘಟ್ಟ ನಗರದ ನಗರಸಭೆ ಕಚೇರಿ ಮುಂದೆ ಅಂದ್ರೆ ಈ ಕೋಟೆ ಸರ್ಕಲ್ ಏನಿದೆಯೋ ಅಲ್ಲಿಯೇ ಒಂದು ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಆ ವ್ಯಕ್ತಿಯ ವಿರುದ್ಧ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟು ಜೊತೆಗೆ ಆತನನ್ನ ಬಂಧಿಸಬೇಕು ಅಂತ ಒಂದು ಧಿಕ್ಕಾರಗಳನ್ನ ಕೂಗಿ ಜೊತೆಗೆ ಈ ಕಾಂಗ್ರೆಸ್ ಪಕ್ಷಕ್ಕೂ ಸಹ ಧಿಕ್ಕಾರಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹದ್ದು ಈಗ Sharmita.
Dattatreya, please be online. ಮತ್ತಷ್ಟು ಇನ್ಫಾರ್ಮೇಶನ್ ನಿಮ್ಮಿಂದ ಪಡ್ಕೊಳ್ತಾ ಹೋಗ್ತೀನಿ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.